ಮತ್ತೀಕ ಇತ್ಯಾನ ಪಂಪ್ ಸೆಟ್ ಅಲ್ಲಿ ನೋಡ್ಬೇಕಲ್ಲ ನಾವು ಪೈಲಾಪಾಟ್ ಪಂಪ್ ಸೆಟ್ ಬಡದು ಇನ್ನಿಂದ ಯಾವ ಹೊಲ ಅವ ಹಂಗೆ ನೋಡ್ಕೋತ ನೋಡ್ಕೋದ್ ನೋಡ್ಕೋತ ಈ ಚಿತ್ರ ನೋಡ್ದ ಈ ಚಿತ್ರಾನ ಬಿಡುದ ಆಚೆ ಕಡಿ ಆಚೆ ಕಡಿ ಚಿತ್ರ ಇವು ನೀವು ಚಿತ್ರ ಏನಾಯ್ತಲ್ಲ ಜಾರಿಕಿಯೋಳಿ ಎನ್ ಚಿತ್ರ ಬಿಟ್ಟಿವ ಜಾರಿಕಾನ್ ಚಿತ್ರ ನೀವು ಜಾರ್ಕಿ ಒಳಗೆ ತೋರ್ಸಾಕ ಕೊಟ್ಟಿದ್ಲಾ ಅವನ್ ಬಿಡೋದಿಲ್ಲ ಈ ಬ್ಯಾರೆದ ಬಿಡಬೇಕು ಹಿಂಗೆ ತಲೆ ಅವನು ಬಾಯ್ಪೇಟೆ ಹಾಕಿ ಬಡದೈತಿ ಎಲ್ಲಾ ಪಲ್ಲೆ ನೀವ್ ಜಾಸ್ತಿ ಕೊಟ್ಟಿದ್ಲಾ ಅವ್ನ ಅವಕ್ ಬಿಡೋದಿಲ್ಲ ಈ ಸೈತಾನ ಅವ್ಕೋದ್ ಬಂದು ಅವನ್ ಕೊಟ್ಟು ಮೂಲಾಚಾರ ಬೆಂದಿರಬೇಕಲ್ಲ ಮತ್ತೊಂದು ನಾಲ್ಕು ಇಲ್ಲ ಕೂಡ ನಿಮ್ಮ ಅದು ತೊಗೊಂಡಿಲ್ಲ

ಸಾಹ್ಕಾರಿ ಮನುಷ್ಯ ಕಡೆ ಹೋಗಿದ್ ಬಾತ್ ದಲ್ಲ ರಾಶ್ ಆದ್ರೆ ಇವತ್ತು ಒಂದು ಒಂಬತ್ ಗಿಂಟಲ್ ತಗದು ಇನ್ನ ಕೊಡೋದೈತಿ ಇನ್ನ ಹದಿನೈದು ಗಂಟೆ ಕೊಡೋದೈತಿ ಮಧ್ಯಾಹ್ನ